ಮಂಡ್ಯದ ಮದ್ದೂರಿನಲ್ಲಿ ಇಂದು ಗಣಪತಿ ಮೂರ್ತಿಗಳ ವಿಸರ್ಜನೆ ನಡೆಸಲಾಗ್ತಾ ಇದೆ. ಇವತ್ತು ಮತ್ತೆ 3 ಗಣಪತಿ ಮೂರ್ತಿಗಳ ವಿಸರ್ಜನೆ ಮಾಡೋದಕ್ಕೆ ಅಂತ ಮೆರವಣಿಗೆ ಮಾಡಲಾಗ್ತಾ ಇದೆ. ಇನ್ನು ಗಣಪತಿ ಮೂರ್ತಿಗಳ ಮೆರವಣಿಗೆ ವಿಸರ್ಜನೆ ಅದ್ದೂರಿಯಾಗಿ ನಡೀತಾ ಇದೆ. ಮದ್ದೂರಿನ ಚನ್ನೇಗೌಡ ಬಡಾವಣೆಯಲ್ಲಿ 3 ಗಣಪತಿಗಳನ್ನು ವಿಸರ್ಜನೆ ಮಾಡಲಾಗ್ತಾ ಇದೆ. ಮದ್ದೂರು ಪಟ್ಟಣದಲ್ಲಿ ಮುನ್ನೆಚ್ಚರಿಕೆ ಕ್ರಮವಾಗಿ ಪೊಲೀಸರು ಭದ್ರತೆ ಕೈಗೊಂಡಿದ್ದಾರೆ. ಇನ್ನು ಕಳೆದ ವಾರ ನಡೆದಂತಹ ಘಟನೆ ಮತ್ತೆ ಮರುಕಳಿಸದಂತೆ ಪೊಲೀಸರು ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಂಡಿದ್ದಾರೆ. ಭಾರಿ ಕಟ್ಟೆಚ್ಚರ ಕೂಡ ವಹಿಸಿದ್ದಾರೆ ಪೊಲೀಸ್ ಅಧಿಕಾರಿಗಳು. ಮಸೀದಿ ಮುಂದೆ ಮೆರವಣಿಗೆಗೆ ಅವಕಾಶ ಕೂಡ ಮಾಡಿಕೊಟ್ಟಿದ್ದಾರೆ. ಇನ್ನು ಮಸೀದಿ ಬಳಿಯಲ್ಲಿ ಡ್ರೋನ್ ಮೂಲಕ ಮೆರವಣಿಗೆ ಮೇಲೆ ಹದ್ದಿನ ಕಣ್ಣು ಕೂಡ ಇಡಲಾಗಿದೆ. ಮದ್ದೂರಿನ ರಾಮ್ ರಹೀಂ ನಗರದಲ್ಲಿ ಇರುವಂತಹ ಮಸೀದಿ ಬಳಿಯಲ್ಲಿ ಈ ಒಂದು ಮೆರವಣಿಗೆ ಹಾದು ಹೋಗ್ತಾ ಇರುವಂಥದ್ದನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ. ಕಳೆದ ಸೆಪ್ಟೆಂಬರ್ 7ರಂದು ಇದೇ ಮಸೀದಿ ಎದುರು ಕಲ್ಲು ತೂರಾಟ ನಡೆದಿತ್ತು. ಇದೇ ಒಂದು ಮಸೀದಿ ಎದುರು ಕಲ್ಲು ತೂರಾಟ ನಡೆದಿತ್ತು. ಇದ್ದಕ್ಕಿದ್ದಂತೆ ನೋಡ್ತಾ ಇದ್ದಂತೆ ರಾಮ್ ರಹೀಂ ನಗರದಲ್ಲಿ ಇರುವಂತಹ ಮಸೀದಿ ಮೇಲಿಂದ ಕಲ್ಲು ತೂರಾಟ ಆಗಿತ್ತು. ಇದೀಗ 3 ಗಣಪತಿ ಮೂರ್ತಿಗಳ ವಿಸರ್ಜನೆ ಅದ್ದೂರಿಯಾಗಿ ಇದೇ ಒಂದು ರಸ್ತೆಯ ಮೂಲಕವಾಗಿ ಹಾದು ಹೋಗಿದೆ. ಗಣಪತಿ ಮೆರವಣಿಗೆಗೆ ಜಾನಪದ ಕಲಾ ತಂಡಗಳ ಮೆರಗು ಕಂಡುಬಂತು. ಇನ್ನು ಡಿಜೆ ಸದ್ದಿಗೆ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ ಕಾರ್ಯಕರ್ತರು.
ನಾವು ಕೈಗೊಳ್ತಾ ಇದ್ವಿ. ಹೀಗಾಗಿ ನೀವು ಮತ್ತೆ ಯಾವುದು ರ್ಯಾಲಿಗಳನ್ನು ಮಾಡೋದು ಬೇಡ, ನಾವು ಬೇರೆ ಯಾವುದು ರ್ಯಾಲಿಗಳಿಗೆ ಅನುಮತಿ ಕೊಡೋದಿಲ್ಲ ಅಂತೇಳಿ ತಿಳಿಸಿದ್ದೀವಿ. ಆದರೂ ಸಹಿತ ನಾವು ಮಾಡ್ತೀವಿ ಅಂತೇಳಿ ಹೇಳಿದ್ದಾರೆ. ನಾವು ಈಗಾಗಲೇ ಅವರಿಗೆ ನೋಟಿಸನ್ನು ಸಹಿತ ಕೊಟ್ಟಿದ್ದೀವಿ, ಮತ್ತೆ ರ್ಯಾಲಿಗೆ ಅನುಮತಿ ನೀಡಿಲ್ಲ ಅಂತೇಳಿ ನೀವು ಮಾಡ್ತೀರಾ ನಾವು ರ್ಯಾಲಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಶಶಿಕುಮಾರ್ ದೊಡ್ಡಯ್ಯ. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶಶಿಕುಮಾರ್, ಮದ್ದೂರಿನ ಏನು ಕಲ್ಲು ತೂರಾಟ ನಡೆದಿದ್ದಂತಹ ಮಸೀದಿಯ ರಸ್ತೆ ಮೂಲಕವಾಗಿ ಇವತ್ತು 3 ಗಣಪತಿ ಮೂರ್ತಿಗಳ ಮೆರವಣಿಗೆ ಹೊರಡಿತು. ಯಾವ ರೀತಿಯಾಗಿ ಇವತ್ತು ಪೊಲೀಸರು ಭದ್ರತೆ ಕೈಗೊಂಡಿದ್ರು, ಗಣಪತಿ ಮೂರ್ತಿಗಳ ವಿಸರ್ಜನೆ ಕಾರ್ಯಕ್ರಮ ಯಾವ ರೀತಿಯಾಗಿ ನಡೀತು, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್ ರಾಥೋಡ್, ಏನು ಕಳೆದ ಸೆಪ್ಟೆಂಬರ್ 7ನೇ ತಾರೀಕು ಏನು ಮಂಡ್ಯದ ಮದ್ದೂರು ಪಟ್ಟಣದಲ್ಲಿರ್ತಕ್ಕಂಥ ರಾಮ್ ರಹೀಂ ನಗರ ಏನಿದೆ ಅಲ್ಲಿ ಮಸೀದಿ ಮುಂದೆ ಗಣಪತಿ ಮೆರವಣಿಗೆ ಹೋಗ್ಬೇಕಾದ್ರೆ ಕಲ್ಲು ತೂರಾಟ ಪ್ರಕರಣ ನಡೆದಿತ್ತು. ಅದಾದ ನಂತರದಲ್ಲಿ ಒಂದು ವಾರಗಳವರೆಗೂ ಸುಮಾರು 3-4 ದಿನಗಳವರೆಗೂ ಕೂಡ ಸಾಕಷ್ಟು ಒಂದು ಬೂದಿ ಮೆಚ್ಚಿದ ಕೆಂಡದಂತಿದ್ದಂತ ಮದ್ದೂರಿನಲ್ಲಿ ಇವತ್ತು ಮತ್ತೆ 3 ಗಣೇಶಗಳ ಮೆರವಣಿಗೆ ಮತ್ತು ವಿಸರ್ಜನೆ ಕಾರ್ಯಕ್ರಮ ನಡೀತಾ ಇರ್ತಕ್ಕಂಥದ್ದು. ಅದು ಮದ್ದೂರು ಪಟ್ಟಣದ ಚೆನ್ನೇಗೌಡ ಬಡಾವಣೆ ಏನಿದೆ, ಚೆನ್ನೇಗೌಡ ಬಡಾವಣೆಯಲ್ಲೇ 3 ಪ್ರತ್ಯೇಕವಾಗಿ ಯುವಕರ ಬಳಗಗಳು ಒಂದು ಗಣಪತಿಗಳನ್ನ ಪ್ರತಿಷ್ಠಾಪನೆ ಮಾಡಿದ್ರು. ಆ ಮೂರು ಗಣಪತಿಗಳ ಮೆರವಣಿಗೆ ಮತ್ತು ವಿಸರ್ಜನೆ ಕಾರ್ಯಕ್ರಮ ಇವತ್ತು ಮದ್ದೂರು ಪಟ್ಟಣದಲ್ಲಿ ನಡೀತಾ ಇರ್ತಕ್ಕಂಥದ್ದು. ಇವತ್ತು ಏನು ಮಧ್ಯಾಹ್ನದ ಸುಮಾರಿಗೆ ಈ ಒಂದು ಮೂರು ಗಣಪತಿಗಳನ್ನ ಒಟ್ಟಿಗೆ ಮೆರವಣಿಗೆ ಮತ್ತು ಮೆರವಣಿಗೆ ಮುಖಾಂತರವಾಗಿ ವಿಸರ್ಜನೆ ಮಾಡ್ಲಿಕ್ಕೆ ಮುಂದಾಗ್ತಾ ಇರ್ತಕ್ಕಂಥದ್ದು. ರಾತ್ರಿ ವೇಳೆ ಅನುಮತಿಯನ್ನ ಕೊಡೋದಿಲ್ಲ. ಯಾಕಂತ ಹೇಳಿದ್ರೆ ಸೆಪ್ಟೆಂಬರ್ 7ನೇ ತಾರೀಕು ನಡೆದಂತ ಗಲಭೆಯಿಂದಾಗಿ ನಾವು ಅನುಮತಿಯನ್ನ ಕೊಡೋದಿಲ್ಲ ಅಂತ ಹೇಳಿ ಪೊಲೀಸರು ಹೇಳಿದ ಹಿನ್ನೆಲೆಯಲ್ಲಿ ಇವಾಗ ಬೆಳಗಿನ ಜಾವನೆ ಅಂದ್ರೆ ಬೆಳಗಿನ ಸಮಯದಲ್ಲೇ ಈ ಒಂದು ವಿಸರ್ಜನೆ ಮತ್ತು ಮೆರವಣಿಗೆ ಕಾರ್ಯಕ್ರಮ ಕೂಡ ನಡೀತಾ ಇರ್ತಕ್ಕಂಥದ್ದು. ಮೂರು ಗಣಪತಿಗಳು ಕೂಡ ಒಟ್ಟಿಗೆ ಮೆರವಣಿಗೆ ಮುಖಾಂತರ ಸಾಗ್ತಾ ಇರ್ತಕ್ಕಂಥದ್ದು. ಅಂದ್ರೆ ರಾಮ್ ರಹೀಂ ನಗರದಲ್ಲಿರ್ತಕ್ಕಂಥ ಏನ್ ಮಸೀದಿ ಏನಿದೆ, ಆ ಕಲ್ಲು ತೂರಾಟ ನಡೆದಂತ ಪ್ರಕರಣದ ಮಸೀದಿ ಏನಿದೆ, ಆ ಮಸೀದಿ ಮುಂಭಾಗವೇ ಮೆರವಣಿಗೆ ಕೂಡ ಸಾಗ್ತಾ ಇರ್ತಕ್ಕಂಥದ್ದು. ಈಗಾಗಲೇ ಆ ಮಸೀದಿಯನ್ನ ದಾಟಿ ಪೇಟೆ ಬೀದಿಯತ್ತ ಕೂಡ ಮೆರವಣಿಗೆ ಸಾಗ್ತಾ ಇರ್ತಕ್ಕಂಥದ್ದು. ಯಾವುದೇ ತರದ ಮತ್ತೆ ಕಳೆದ ವಾರ ಸಂಭವಿಸಿದಂತ ಅಹಿತಕರ ಘಟನೆಗಳು ಅಥವಾ ಏನು ಅನಾಹುತಗಳು, ಘರ್ಷಣೆ ಆಗ್ಬಾರ್ದು ಅಂತೇಳಿ ಖುದ್ದು ಸ್ವತಃ ಮಂಡ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾದಂತ SP Mallikarjun Baladandi ಅವರೇ ಸ್ಥಳದಲ್ಲಿ ಖುದ್ದು ಮುಖ ಮಾಡಿರ್ತಕ್ಕಂಥದ್ದು. ಬೆಳಿಗ್ಗೆಯಿಂದಲೂ ಕೂಡ ಸಾಕಷ್ಟು ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಹಮ್ಮಿಕೊಂಡಿದ್ರು. ಅಂದ್ರೆ ಏನ್ ರಾಮರಾಯ್ ನಗರದಲ್ಲಿರ್ತಕ್ಕಂಥ ಮಸೀದಿ ಇರ್ಬೋದು, ಪೇಟೆ ಬೀದಿಲಿರ್ತಕ್ಕಂಥ ದರ್ಗಾ ಮತ್ತೆ ಮಸೀದಿ, ಇತರೆ ರಸ್ತೆಗಳಲ್ಲಿ ಮೆರವಣಿಗೆ ಸಾಕ್ತಕ್ಕಂಥ ಪ್ರತಿ ಮಾರ್ಗದಲ್ಲೂ ಕೂಡ ಆ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಹಮ್ಮಿಕೊಂಡಿರ್ತಕ್ಕಂಥ, ಡ್ರೋನ್ ಮುಖಾಂತರವಾಗಿ ಕೂಡ ಆ ಮೆರವಣಿಗೆ ಮೇಲೆ ದಿನ ಕಣ್ಣನ್ನು ಕೂಡ ಇಟ್ಟಿರ್ತಕ್ಕಂಥದ್ದು. ಈ ಒಂದು ಮೆರವಣಿಗೆ ಹಿನ್ನೆಲೆಯಲ್ಲಿ ಈಗಾಗಲೇ ಡಿಜೆ ಮತ್ತೆ ಏನು ತಮಟೆ ಸದ್ದಿರ್ಬೋದು, ಅದಕ್ಕೆ ಡ್ಯಾನ್ಸ್ ನೃತ್ಯವನ್ನ ಮಾಡ್ತಾ ಜೈ ಗಣೇಶ ಅಂತ ಹೇಳಿ ಕೂಗಿ ಆ ಕಾರ್ಯಕರ್ತರು ಕೂಡ ಘೋಷಣೆಯನ್ನ ಆಗ್ತಾ ಇರ್ತಕ್ಕಂಥದ್ದು, ಭರ್ಜರಿ ಡ್ಯಾನ್ಸ್ ಕೂಡ ಮಾಡ್ತಿರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಈ ಒಂದು ಮೆರವಣಿಗೆ ಉದ್ದಕ್ಕೂ ಕೂಡ ಜನಪದ ಕಲಾ ತಂಡಗಳ ಮೆರುಗು ಕೂಡ ಹೆಚ್ಚಿರ್ತಕ್ಕಂಥದ್ದು. ಈ ಒಂದು ಮೆರವಣಿಗೆಗೆ ಬಿಜೆಪಿ ಮುಖಂಡರಾಗಿರ್ತಕ್ಕಂಥ SP ಸ್ವಾಮಿ ಅವರು ಕೂಡ ಆ ಚಾಲನೆಯನ್ನ ಕೊಟ್ಟು ಹೋಗಿರ್ತಕ್ಕಂಥದ್ದು. ಅಂದ್ರೆ ಈ ಹಿಂದೆ ನಡೆದಂತ ಗಣೇಶ ಮೆರವಣಿಗೆ ಸಂದರ್ಭದಲ್ಲಿ, ಅದರಲ್ಲೂ ಕೂಡ ಹಿಂದೂಪರ ಸಂಘಟನೆಗಳು ಕಾರ್ಯಕರ್ತರು ಒಟ್ಟಿಗೆ ಮಾಡಿದಂತ ಸಂದರ್ಭದಲ್ಲಿ, ಅಂದ್ರೆ ಸಾಮೂಹಿಕ ಗಣಪತಿ ಮೆರವಣಿಗೆ ಮತ್ತು ವಿಸರ್ಜನೆಗೆ ಈ ಮೂರು ಯುವಕ ಸಂಘಟನೆಗಳು ಒಪ್ಪಿಗೆಯನ್ನ ನೀಡಿರಲಿಲ್ಲ. ನಾವು ಪ್ರತ್ಯೇಕವಾಗಿ ನಂತರದಲ್ಲಿ ನಾವು ಮೆರವಣಿಗೆ ಮತ್ತು ವಿಸರ್ಜನೆಯನ್ನ ಮಾಡ್ತೇವೆ ಅಂತ ಹೇಳಿ ಪೊಲೀಸರಿಗೆ ಸೂಚನೆ ಕೊಟ್ಟಿದ್ರು. ಆ ನಿಟ್ಟಿನಲ್ಲಿ ಇವತ್ತು ಮದ್ದೂರು ಪಟ್ಟಣದಲ್ಲಿ ಮೆರವಣಿಗೆ ಮುಖಾಂತರ ಸಾಗಿ ವಿಸರ್ಜನೆಗೂ ಕೂಡ ಸಜ್ಜಾಗ್ತಾ ಇರ್ತಕ್ಕಂಥದ್ದು. ಸಂತೋಷ್ ರಾಥೋಡ್.
ಧನ್ಯವಾದಗಳು ಶಶಿಕುಮಾರ್ ನಿಮ್ಮೆಲ್ಲ ಮಾಹಿತಿಗೆ.